ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Smrudhieducations YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ ರಾಷ್ಟ್ರೀಯ ಯುವ ದಿನ ಜನವರಿ 12ನ್ನು ಪ್ರತಿ ವರ್ಷ ರಾಷ್ಟ್ರೀಯ ಯುವ ದಿನವಾಗಿ ಆಚರಿಸಲಾಗುತ್ತದೆ. ಇದರ ಬಗ್ಗೆ ಇಂದಿನ ಕ್ಲಾಸ್ನಲ್ಲಿ ಪರೀಕ್ಷಾ ದೃಷ್ಟಿಯಿಂದ ತಿಳಿದುಕೊಳ್ಳೋಣ ಸ್ನೇಹಿತರೆ. ಇದೇ ಮೊದಲ ಬಾರಿಗೆ ಯಾರು ನಮ್ಮ ಕ್ಲಾಸ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕ್ಲಾಸ್ ನೋಡಿ. ಅದೇ ರೀತಿ ವಿಡಿಯೋ ಇಷ್ಟ ಲೈಕ್ ಕೊಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಕ್ಲಾಸ್ನ PDF notes ಬೇಕಿದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಅನ್ನು ಹಾಕಿರ್ತದೆ. ಅಲ್ಲಿ ಜಾಯಿನ್ ಆಗೋದ್ರ ಮೂಲಕ ಈ ಕ್ಲಾಸಿನ PDF notes ಅನ್ನು ಸಹ ಅಲ್ಲಿ ಪಡೆಯಬಹುದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ರಾಷ್ಟ್ರೀಯ ಯುವ ದಿನದಕ್ಕೆ ಸಂಬಂಧಪಟ್ಟಂತ ಅದನ್ನು ಯಾವಾಗ ಆರಂಭಿಸಲಾಯಿತು, ಯಾವ ವರ್ಷದಿಂದ ಆರಂಭಿಸಲಾಯಿತು ಮತ್ತು ಸಮಗ್ರವಾದ ಮಾಹಿತಿ, ಪರೀಕ್ಷಾ ದೃಷ್ಟಿ ಬೇಕಾದಂತ ಮಾಹಿತಿ ಈ ಕ್ಲಾಸ್ನಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇಂದಿನ ಕ್ಲಾಸನ್ನು ಆರಂಭಿಸೋಣ. ನೋಡಿ ಸ್ನೇಹಿತರೆ, ಪ್ರಥಮ ಪ್ರಶ್ನೆ, ಸ್ವಾಮಿ ವಿವೇಕಾನಂದರ ಜನ್ಮದಿನವಾದ ಜನವರಿ 12ನ್ನು ರಾಷ್ಟ್ರೀಯ ಯುವ ದಿನವನ್ನಾಗಿ ಯಾವ ವರ್ಷದಿಂದ ಆಚರಿಸಲು ಕೇಂದ್ರ ಸರ್ಕಾರವು ಕರೆ ನೀಡಿದೆ, ಅಂದ್ರೆ ಆರಂಭಿಸಿದೆ ಅಂತ ಕ್ವಶನ್. ಓಕೆ, ಆರ್ಟಿಕಲ್ ನೋಡಿ ಇಲ್ಲೇ ಈ ದಿನದ ಮಹತ್ವ ಅಂತೇಳಿ ಆರ್ಟಿಕಲ್ ಬಂದಿದೆ. ಜನವರಿ 12 ರಾಷ್ಟ್ರೀಯ ಯುವ ದಿನ. ಓಕೆ, ಫಸ್ಟ್ ಪ್ರಶ್ನೆಗೆ ಆನ್ಸರ್ ನೋಡ್ಕೊಂಡು ಸ್ನೇಹಿತರೆ. ನೋಡಿ, ಒಂದನೇ ಆಪ್ಷನ್ ಇದೆ 1985 ಇದೆ, 1975 ಇದೆ, 1902 ಇದೆ, 1900 ಇದೆ. ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಆನ್ಸರ್ ಬಂದು 1985. 1984ರಲ್ಲಿ ಒಂದ್ ಕಡೆ 1984 ಕೊಟ್ಟಿದ್ದಾರೆ, ಒಂದ್ ಕಡೆ 1985 ಅಂತ ಕೊಟ್ಟಿದ್ದಾರೆ. ಸರಿಯಾದ ಆನ್ಸರ್ ಸ್ನೇಹಿತರೆ 1985. ಓಕೆ, ನೋಡಿ, ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ಪ್ರತಿ ವರ್ಷ ಜನವರಿ 12ರಂದು ಆಚರಿಸಲಾಗುತ್ತದೆ. ಅವರು ಜನವರಿ 12, 1863ರಂದು ಜನಿಸಿದರು. ವಿವೇಕಾನಂದರ ತತ್ವಾದರ್ಶಗಳನ್ನು ಭಾರತೀಯ ಯುವಕರಿಗೆ ಸ್ಫೂರ್ತಿಯ ದೊಡ್ಡ ಮೂಲ ಆಗಬಹುದು ಎಂಬ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಇದನ್ನು ರಾಷ್ಟ್ರೀಯ ಯುವ ದಿವಸ ಎಂದು ಪ್ರತಿ ವರ್ಷ ಒಂದು ಥೀಮ್ ಇಟ್ಟುಕೊಂಡು ಆಚರಿಸಿಕೊಂಡು ಬರಲಾಗ್ತದೆ. ಓಕೆ, ನೋಡಿ, ಸ್ವಾಮಿ ವಿವೇಕಾನಂದರವರು ಚಿಕಾಗೋದಲ್ಲಿ ಅಂದ್ರೆ 1893ರಲ್ಲಿ ನಡೆದ ವಿಶ್ವ ಧರ್ಮಗಳ ಸಂಸತ್ತಿನ ತಮ್ಮ ಭಾಷಣದ ಮೂಲಕ ಭಾರತದ ಹೆಸರನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದರು. ಏಳಿ ಎದ್ದೇಳಿ ಗುರಿ ಮುಟ್ಟುವರೆಗೆ ನಿಲ್ಲದಿರಿ ಎಂಬ ವಿವೇಕಾನಂದರ ಮಾತು ಇಂದಿಗೂ ಯುವ ಸಮೂಹವನ್ನು ಮುನ್ನಡೆಸುತ್ತದೆ. ಹಾಗೆ ಸ್ನೇಹಿತರೆ, 2024 ಪರೀಕ್ಷಾ ದೃಷ್ಟಿಯಿಂದ ತಮಗೂ ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಹೀಗಾಗಿ ನೀವು ಗುರಿಯ ಮುಟ್ಟೋ ತನಕ ನಿಲ್ಲದಿರಿ, ವಿಶ್ರಮಿಸದಿರಿ. ಸ್ವಾಮಿ ವಿವೇಕಾನಂದರ ಹೇಳಿದಂತೆ ನೀವು ನಿಮ್ಮ ಗುರಿ, ನಿಮ್ಮ ದಡ ತಲುಪುವವರೆಗೂ ನೀವು ವಿಶ್ರಾಂತಿ ಪಡೆಯದಿರಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟ ಇನ್ನೂ ಸ್ವಲ್ಪ ಹೆಚ್ಚಿನ ಮಾಹಿತಿ ಮುಂದೆ ನೋಡೋಣ. ಭಾರತ ಕಂಡ ಮಹಾನ್ ಆಧ್ಯಾತ್ಮಿಕ ನಾಯಕ ಮತ್ತು ಶ್ರೇಷ್ಠ ಬದುಕು ಹಾಗೂ ಸಂದೇಶಗಳ ಮೂಲಕ ಭಾರತದಲ್ಲಿ ಸ್ಫೂರ್ತಿಯ ಸೆಲೆಯಾಗಿ ಇಂದಿಗೂ ಜೀವಂತವಾಗಿರುವ ಸ್ವಾಮಿ ವಿವೇಕಾನಂದರ ಜನ್ಮದಿನವಾದ ಜನವರಿ 12ನ್ನು ರಾಷ್ಟ್ರೀಯ ಯುವ ದಿನವಾಗಿ ಆಚರಿಸಲಾಗುತ್ತದೆ. ನೆಕ್ಸ್ಟ್, ಕೇಂದ್ರ ಸರ್ಕಾರವು 1985ರಿಂದ ಈ ದಿನವನ್ನು ಆಚರಿಸಲು ಕರೆ ಕೊಟ್ಟಿತು. ಸ್ವಾಮಿ ವಿವೇಕಾನಂದರ ಸಾರಿದ ತತ್ವಗಳಿಂದ ಯುವ ಜನರು ಸ್ಫೂರ್ತಿಗೊಂಡು ಬಲಿಷ್ಠ ಭಾರತವನ್ನು ನಿರ್ಮಾಣ ಮಾಡುವಂತೆ ಪ್ರೇರೇಪಿಸುವುದು ಈ ಆಚರಣೆಯ ಮೇನ್ ಉದ್ದೇಶ. ಇದರ ಉದ್ದೇಶ ಏನಂತ ನೋಡಿ, ಸ್ವಾಮಿ ವಿವೇಕಾನಂದರು 1897 ಮೇ 1ರಂದು ಕೋಲ್ಕತ್ತಾದಲ್ಲಿ ರಾಮಕೃಷ್ಣ ಮಿಷನ್ ಎಂಬ ಆಧ್ಯಾತ್ಮಿಕ ಸಮಾಜವನ್ನು ಸ್ಥಾಪಿಸಿದರು. ಇಷ್ಟು ಸ್ನೇಹಿತರೆ ಮಾಹಿತಿ ನೋಡಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಚಿತ್ತಗಂಗಾ ಸಶಸ್ತ್ರ ದಾಳಿಯ ನಾಯಕತ್ವ ವಹಿಸಿಕೊಂಡವರು ಯಾರಂತಿದೆ. ಒಂದನೇ ಆಪ್ಷನ್ ಸ್ನೇಹಿತರೆ ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್ ಇದೆ, ರಾಸ್ ಬಿಹಾರಿ ಬೋಸ್ ಇದೆ, ಸೂರ್ಯಕುಮಾರ್ ಸೇನ್ ಇದೆ. ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಆನ್ಸರ್ ಸೂರ್ಯಕುಮಾರ್ ಸೇನ್. ಓಕೆ ನೋಡಿ ಸ್ನೇಹಿತರೆ, ಭಾರತೀಯ ಕ್ರಾಂತಿಕಾರಿ ಮಾಸ್ಟರ್ ದಾ ಎಂದು ಖ್ಯಾತರಾದ ಚಿತ್ತಗಂಗಾ ಸಶಸ್ತ್ರ ದಾಳಿಯ ನಾಯಕತ್ವ ವಹಿಸಿಕೊಂಡಿದ್ದವರು ಯಾರು? ಸೂರ್ಯಕುಮಾರ್ ಸೇನ್ ಅವರನ್ನು ಈ ದಿನ ಅಂದ್ರೆ ಜನವರಿ 12ರಂದು 1934ರಲ್ಲಿ ಅಲಿಂಪುರ್ ಇದೆ 1924ರಲ್ಲಿ ಅಲಿಂಪುರ್ ಕೇಂದ್ರ ಕಾರಾಗೃಹದಲ್ಲಿ ಗಲ್ಲಿಗೇರಿಸಲಾಯಿತು. ಯಾಕಪ್ಪ ಅಂದ್ರೆ ಜನವರಿ 12ರಂದು ನಾವು ರಾಷ್ಟ್ರೀಯ ಯುವ ದಿನವನ್ನು ಆಚರಣೆ ಮಾಡ್ತೀವಿ. ಅವತ್ತೇ ಅದಕ್ಕೆ ಸಂಬಂಧಪಟ್ಟಂತ ಒಂದು ಘಟನೆ ಸ್ವತಂತ್ರ ಹೋರಾಟದ ಸಲುವಾಗಿ ಅವರನ್ನು ಗಲ್ಲಿಗೇರಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಸ್ವಲ್ಪ ನಾವು ತಿಳ್ಕೊಂಡ್ರೆ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಅನುಕೂಲ ಆಗ್ತದೆ. ಸ್ನೇಹಿತರೆ, ಪ್ರೆಸೆಂಟ್ ಆಗಿ ಅಲಿಪುರ್ ಕೇಂದ್ರ ಕಾರಾಗೃಹ ಇದು ಎಲ್ಲಿ ಬರ್ತಪ್ಪ ಅಂದ್ರೆ ವೆಸ್ಟ್ ಬೆಂಗಾಲದ ಬರುತ್ತೆ, ವೆಸ್ಟ್ ಬೆಂಗಾಲದ ಬರುತ್ತೆ. ಇದು ಪ್ರೆಸೆಂಟ್ ಏನಾಗಿದೆ ಅಂದ್ರೆ ಮ್ಯೂಸಿಯಂ ಆಗಿದೆ, ಇದು ಮ್ಯೂಸಿಯಂ ಆಗಿದೆ. ಓಕೆ, ಯಾಕಪ್ಪ ಅಂದ್ರೆ ಸ್ವತಂತ್ರ 116 ವರ್ಷಗಳ ಹಳೆಯ ಜೈಲಿದು, 116 ವರ್ಷಗಳ ಹಳೆಯ ಜೈಲಿದೆ. ಇಲ್ಲಿ ಹಲವಾರು ಸ್ವತಂತ್ರ ಹೋರಾಟಗಾರರನ್ನು ಬಂಧಿಸಿಡಲಾಗಿತ್ತು. ಹೀಗಾಗಿ ಅದನ್ನ ವಿಶೇಷವಾಗಿ ಇಲ್ಲಿ ನೇತಾಜಿ ಸೆಲ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರನ್ನು ಬಂಧಿಸಲಾಗಿತ್ತು. ಅದಕ್ಕೊಂದು ನೇತಾಜಿ ಸೆಲ್ ಅಂತ ಹೇಳಿದ್ದಾರೆ. ನೆಹರು ಸೆಲ್, ಚಿತ್ತರಂಜನ್ ದಾಸ್, ಅಂದ್ರೆ ಸ್ವತಂತ್ರ ಹೋರಾಟಗಾರರು ಯಾರನ್ನು ಬಂಧಿಸಿದ್ರಲ್ಲಿ ಇಲ್ಲಿ ಜೈಲಿನಲ್ಲಿ, ಇದನ್ನು ಮ್ಯೂಸಿಯಂ ಆಗಿ ಕನ್ವರ್ಟ್ ಮಾಡಿದರೆ. ಪ್ರಸ್ತುತ ಇದು ವೆಸ್ಟ್ ಬೆಂಗಾಲ್ನಲ್ಲಿ ಇದೆ. ಓಕೆ, 116 ವರ್ಷ ಹಳೆಯದು ಇದು ಜೈಲು. ಓಕೆ, ಇಷ್ಟು ಆಪ್ಷನ್ ನಮಗೆ ಗೊತ್ತಿರಲಿ. ನೆಕ್ಸ್ಟ್ ನೋಡಿ, ಕಾಕೋರೆ ಪಿತೂರಿ ಅಂದ್ರೆ ಅಲ್ಲಿ ಆಪ್ಷನ್ ಬಂದಿತ್ತಲ್ಲ, ಕಾಕೋರೆ ಪಿತೂರಿ ಆಗಸ್ಟ್ 9, 1925ರಂದು ಲಕ್ನೋ ಬಳಿಯ ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಭಾರತೀಯ ಕ್ರಾಂತಿಕಾರಿಗಳಿಂದ ರೈಲು ತಡೆದು ಬ್ರಿಟಿಷ್ ಸರ್ಕಾರದ ಖಜಾನೆಯನ್ನು ಲೂಟಿ ಮಾಡಿದರು. ಇದರಲ್ಲಿ ಯಾರು ಭಾಗವಹಿಸಿದ್ರು? ಚಂದ್ರಶೇಖರ್ ಆಜಾದ್, ಬಿಸ್ಮಿಲ್ ಖಾನ್, ಅಶ್ಫಾಕ್ ಉಲ್ ಖಾನ್ ಇವರು ಈ ಕಾಕೋರಿ ಪಿತೂರಿ ಪ್ರಕರಣದಲ್ಲಿ ಭಾಗವಹಿಸಿದ್ರು. ಸ್ನೇಹಿತರೆ, ಕಾಕೋರಿ ಪಿತೂರಿ ಪ್ರಕರಣ ಇದನ್ನ ಹಲವಾರು ಸರಿ ಪರೀಕ್ಷೆ ಕೇಳಿದ್ದಾರೆ. ಇದು ನಡೆದ ವರ್ಷ ಯಾವ ವರ್ಷ ಐತಪ್ಪ ಅಂದ್ರೆ ಆಗಸ್ಟ್ 9, 1925. ಭಾಗವಹಿಸಿದರು ಚಂದ್ರಶೇಖರ್ ಆಜಾದ್, ಬಿಸ್ಮಿಲ್ ಖಾನ್, ಅಶ್ಫಾಕ್ ಉಲ್ಲಾ ಖಾನ್. ಓಕೆ, ಇಷ್ಟು ನೋಡಿ. ನೆಕ್ಸ್ಟ್ ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಭಾಗವಹಿಸಿದ ಸಂಘಟನೆ ಯಾವುದು? ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್. ಇದನ್ನು ಸ್ಥಾಪಿಸಿದವರು ಚಂದ್ರಶೇಖರ್ ಆಜಾದ್ ಮತ್ತು ಭಗತ್ ಸಿಂಗ್ ಇತರರು ಸೇರಿಕೊಂಡು 1928ರಲ್ಲಿ ಸ್ಥಾಪಿಸಲಾಯಿತು ಅಂತಿದೆ. ನೋಡಿ, ಲಾಹೋರ್ ಪಿತೂರಿ ಪ್ರಕರಣ ಇದನ್ನು ಸ್ವಲ್ಪ ತಿಳ್ಕೊಬೇಕಾಗತ್ತೆ. ಇದು ನಡೆದಿದ್ದು ಚಂದ್ರಶೇಖರ್ ಆಜಾದ್, ರಾಸ್ ಬಿಹಾರಿ ಬೋಸ್. ಓಕೆ, 1929ರಲ್ಲಿ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ ಅವರು ದೆಹಲಿಯ ಕೇಂದ್ರ ಶಾಸನ ಸಭೆಯ ಮೇಲೆ ದಾಳಿಯ ಯೋಜಕರು ಬೆಂಬಲಿಗರಲ್ಲಿ ಒಬ್ಬರಾಗಿದ್ರಂತೆ. ದೆಹಲಿ ಮೇಲೆ ಬಾಂಬ್ ದಾಳಿ ಮಾಡಿದ್ರಲ್ಲ, ಆ ಯೋಜಕರಲ್ಲಿ ಇವರು ಒಬ್ಬರಾಗಿದ್ರಂತೆ. ಓಕೆ, ನೆಕ್ಸ್ಟ್ ನೋಡಿ, ಸ್ವಾಮಿ ವಿವೇಕಾನಂದರ ಬಗ್ಗೆ ಮಾತಾಡ್ತಾರೆ. ಸ್ವಾಮಿ ವಿವೇಕಾನಂದರ ಬಗ್ಗೆ ಸ್ವಲ್ಪ ಮಾಹಿತಿ, ಫುಲ್ ಡೀಟೇಲ್ ಸ್ವಲ್ಪ ಅವ್ರು ಜನಿಸಿದ್ದಲ್ಲೇ ಅವ್ರ ಬಗ್ಗೆ ಸಂಬಂಧಪಟ್ಟ ಸ್ವಲ್ಪ ಮಾಹಿತಿ ನೋಡೋಣ. ನೋಡಿ, ಸ್ವಾಮಿ ವಿವೇಕಾನಂದರು 1863ರಲ್ಲಿ ಜನವರಿ 12ರಂದು ಜನನವಾದರು. ಈ ಕಾರಣಕ್ಕಾಗಿ ಅವರನ್ನು ನಾವು ಜನವರಿ 12 ರಾಷ್ಟ್ರೀಯ ಯುವ ದಿನವಾಗಿ ಆಚರಿಸಲಾಗ್ತದೆ. ನೋಡಿ, ಅವರ ನಿಧನ ಆಗಿದ್ದು 1902ರಲ್ಲಿ. ನೋಡಿ, ಜನನ 1863 ಜನವರಿ 12, ಜನನ ಸ್ಥಳ ಪಶ್ಚಿಮ ಬಂಗಾಳದ ಕಲ್ಕತ್ತಾ. ನೋಡಿ, ಇವರ ಜನ್ಮದಿನವನ್ನು ಜನವಾದ ಜನವರಿ 12 ರಾಷ್ಟ್ರೀಯ ಯುವಕರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇವರ ತಂದೆ ವಿಶ್ವನಾಥ್ ದತ್, ತಾಯಿ ಭುವನೇಶ್ವರಿ ದೇವಿ. ನೆಕ್ಸ್ಟ್, ಬಾಲ್ಯದ ಹೆಸರು ಇವ್ರದ್ದು ಏನಾಗಿತ್ತಪ್ಪ ಅಂದ್ರೆ ನರೇಂದ್ರನಾಥ್ ದತ್. ಗುರುಗಳು ರಾಮಕೃಷ್ಣ ಪರಮಹಂಸರು. ಇವರು ಬರೆತಿರೋ ಪತ್ರಿಕೆಗಳು ಪ್ರಬುದ್ಧ ಭಾರತ, ಇದನ್ನು ಕ್ವಶನ್ SDAಗೆ 2021ರಲ್ಲಿ ಕೇಳಿದ್ದಾರೆ. ಉದ್ಬೋಧನ, ಓಕೆ, ಬಂಗಾಳಿ ಭಾಷೆಯಲ್ಲಿ, ಅಭುದಯ ಸಂಸ್ಕೃತದಲ್ಲಿದೆ. ಇವರಿಗೆ ಧನ ಸಹಾಯ ಮಾಡಿದವರು, ಇದು ಕ್ವಶನ್ ಹಲವಾರು ಸಾರಿ ಕೇಳಿದ್ದಾರೆ. TET ಕೇಳಿದ್ದಾರೆ, SDA FDA ಎಲ್ಲ ಕ್ವಶನ್ಗೆ ಕೇಳಿದ್ದಾರೆ. ಮೈಸೂರಿನ 10ನೇ ಜಯಚಾಮರಾಜ ಒಡೆಯರವರು ಹಣಕಾಸಿನ ಸಹಾಯ ಮಾಡಿದರು. ಸಮ್ಮೇಳನದಲ್ಲಿ ಭಾಷಣ ಸಹೋದರ ಸಹೋದರಿಯರೇ ಎಂದು ಅಮೆರಿಕರನ್ನು ಪ್ರಭಾವಗೊಳಿಸಿದರು. ಅಂದ್ರೆ 1893ರಲ್ಲಿ ಚಿಕಾಗೋದ ವಿಶ್ವಧರ್ಮ ಸಮ್ಮೇಳನ ನಡೀತಲ್ಲ, ಅಲ್ಲಿ ಭಾಗವಹಿಸಿ ಇವರು ಅಲ್ಲಿ ಮಾಡಿದ ಭಾಷಣವನ್ನು ಇಡೀ ಜಗತ್ತಿನ ಭಾರತದ ಸಂಸ್ಕೃತಿಯನ್ನು ಪರಿಚಯಿಸಿದ್ದಾರೆ. ವಿವೇಕಾನಂದರ ಬರೆದ ಪುಸ್ತಕಗಳು lecture from Colombo to Almora. 1893 September 11ರಂದು ನಡೆದ ಅಮೆರಿಕದ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾರತದ ಪರ ಹಿಂದೂ ಧರ್ಮದ ಪ್ರತಿನಿಧಿಯಾಗಿ ಭಾಗವಹಿಸಿದ್ದರು. 10ನೇ ಜಯಚಾಮರಾಜ ಒಡೆಯರು ಇದರ ಹಣಕಾಸಿನ ನೆರವು ನೀಡಿದರು. ಅದೇ ರೀತಿ ಅಂಬೇಡ್ಕರ್ಗೆ ಹೆಲ್ಪ್ ಮಾಡಿದರೆ ಯಾರಂತ ಕೇಳಿದ್ರೆ ಕ್ವಶನ್ ಅದು ಗೊತ್ತಿರಬೇಕು. ಅಮೆರಿಕದ ನ್ಯೂಯಾರ್ಕ್ನಲ್ಲಿ ವೇದಾಂತ ಸಮಾಜವನ್ನು ಸ್ವಾಮಿ ವಿವೇಕಾನಂದ ಸ್ಥಾಪಿಸಿದರು. ಚಿಕಾಗೋದಲ್ಲಿ ವಿವೇಕಾನಂದರಿಗೆ ಸಹಾಯ ಮಾಡಿದ್ರು ಯಾರಪ್ಪ ಅಂದ್ರೆ ಪ್ರೊಫೆಸರ್ GH Wright. Next ನೋಡಿ, ಬಿರುದುಗಳು: ಸಿಡಿಲು ಮರಿ ಸನ್ಯಾಸಿ, ಸಿಡಿಲು ಮರಿಯ ಸನ್ಯಾಸಿ, ರಾಷ್ಟ್ರ ಪ್ರೇಮ ಸಂತ, ಆಧ್ಯಾತ್ಮಿಕ ದಿವ್ಯ ಪುರುಷ. ಯುವಕರಿಗೆ ನೀಡಿದ ಸಂದೇಶ ಏನು? ಏಳಿ ಎದ್ದೇಳಿ, ಗುರಿ ತಲುಪುವವರಿಗೆ ನಿಲ್ಲದಿರಿ ಸ್ನೇಹಿತರೆ. ಓಕೆ, 2024ರೊಳಗೆ ನೀವು ಅಂದುಕೊಂಡ ಗುರಿ ತಲುಪಲು ನೀವು ಸಹ ವಿಶ್ರಾಂತಿ ಪಡೆಯದೆ ನಿಮ್ಮ ಅಭ್ಯಾಸದ ಕಡೆ ಮುಂದುವರಿಸಿ. ಸ್ವಾಮಿ ವಿವೇಕಾನಂದರ ಯುವ ವರ್ಷ 2025 ಬರುತ್ತೆ, ನೀವು ಒಂದು ಸರ್ಕಾರಿ ನೌಕರಿ ಪಡೆಯುತ್ತಾ ನೀವು ಸಹ ಯಾವುದೇ ರೀತಿ ವಿಶ್ರಾಂತಿ ಪಡೆಯಬೇಡಿ ಸ್ನೇಹಿತರೆ. ಓಕೆ, ನೋಡಿ, 1897 ಸ್ವಾಮಿ ವಿವೇಕಾನಂದರು ತಮ್ಮ ಗುರು ರಾಮಕೃಷ್ಣ ಪರಮಹಂಸರ ನೆನಪಾಗಿ ಪಶ್ಚಿಮ ಬಂಗಾಳದಲ್ಲಿ ಬೇಲೂರಿನಲ್ಲಿ ರಾಮಕೃಷ್ಣ ಮಿಷನ್ ಸ್ಥಾಪಿಸಿದರು 1897ರಲ್ಲಿ. ಓಕೆ, ವಿವೇಕಾನಂದರು ಆಧುನಿಕ ರಾಷ್ಟ್ರೀಯ ಚಳವಳಿಯ ಆಧ್ಯಾತ್ಮಿಕತೆಯ ತಂದೆ ಎಂದು ಕರೆದವರು ಸಿಸ್ಟರ್ ನಿವೇದಿತಾ. ಸಿಸ್ಟರ್ ನಿವೇದಿತಾ. ಸ್ವಾಮಿ ವಿವೇಕಾನಂದರು 1902 ಜುಲೈ 4ರಂದು ಕಲ್ಕತ್ತಾದ ಬೇಲೂರಿನಲ್ಲಿ ನಿಧನರಾದರು. ಇಷ್ಟು ಮಾಹಿತಿ. ನೋಡಿ ಸ್ನೇಹಿತರೆ, ಸ್ವಾಮಿ ವಿವೇಕಾನಂದ ಸಂಬಂಧಪಟ್ಟಂತ UPSC already ಈ ಕ್ವಶನ್ ಕೇಳಿದ್ದಾರೆ. ನೋಡಿ, ಕೇಶವ ಚಂದ್ರ ಸೇನ್ ಒಂದನೇ ಪ್ರಶ್ನೆ, ಒಂದನೇ ಆಪ್ಷನ್ ಚಂದ್ರ ಪ್ರಾರ್ಥನಾ ಸಮಾಜ ಅಂತ ಕೊಟ್ಟಿದ್ದಾರೆ. ಮಹಾದೇವ್ ಗೋವಿಂದ ಅಂತ ಕೊಟ್ಟಿದ್ದಾರೆ, ಬ್ರಹ್ಮ ಸಮಾಜ ಅಂತ ಕೊಟ್ಟಿದ್ದಾರೆ.
ಓಕೆ, ಸ್ವಾಮಿ ವಿವೇಕಾನಂದ ಇದೆ, ರಾಮಕೃಷ್ಣ ಮಿಷನ್ ಇದೆ. ಸ್ನೇಹಿತರೆ, ಇದರಲ್ಲಿ ಕೇಶವ ಚಂದ್ರ ಸೇನ್ ಇದೆಯಲ್ಲ, ಇವರು ಬ್ರಹ್ಮ ಸಮಾಜಕ್ಕೆ ಸಂಬಂಧಪಟ್ಟರು, ಬ್ರಹ್ಮ ಸಮಾಜ್. ಓಕೆ, ಹೀಗಾಗಿ ಇದು ಆಪ್ಷನ್ ತಪ್ಪಾಗುತ್ತೆ. ಓಕೆ, ಮಹಾದೇವ್ ಗೋವಿಂದ್ ಅಂತಿದೆ, ಇದಕ್ಕೆ ಇದು ಬ್ರಹ್ಮ ಸಮಾಜ ಕೊಟ್ಟಿದ್ದಾರೆ, ಇದು ತಪ್ಪಾಗುತ್ತೆ. ಯಾಕಂತಂದ್ರೆ ಬ್ರಹ್ಮ ಸಮಾಜಕ್ಕೆ ರಾಜಾರಾಮ್ ಮೋಹನ್ ರಾಯ್ ಸ್ಥಾಪಕರು. ರಾಜಾರಾಮ್ ಮೋಹನ್ ರಾಯರು 1828ರಲ್ಲಿ ಸ್ಥಾಪನೆ ಮಾಡ್ತಾರೆ ಇದನ್ನು, ಅದು ಬ್ರಹ್ಮ ಸಮಾಜವನ್ನು. ಓಕೆ, ಇದು ಮಹಾದೇವ್ ಗೋವಿಂದ ರಾನಡೆ ಇದರಲ್ಲಿ ಇವರು ಪುನಃ ಸಾರ್ವಜನಿಕ ಸಭಾವನ್ನು ಸ್ಥಾಪನೆ ಮಾಡ್ತಾರೆ. ಪುನಃ ಸಾರ್ವಜನಿಕ ಸಭಾದ ಸ್ಥಾಪಕರು. ಓಕೆ, ಇಷ್ಟು ಗೊತ್ತಿರಲಿ. ಹಾಗಾದ್ರೆ ಸರಿಯಾದ ಆನ್ಸರ್ ಯಾವುದು ಸ್ನೇಹಿತರೆ? 1897ರಲ್ಲಿ ರಾಮಕೃಷ್ಣ ಮಿಷನ್ ಅನ್ನು ಸ್ವಾಮಿ ವಿವೇಕಾನಂದರು ಸ್ಥಾಪನೆ ಮಾಡ್ತಾರೆ. ಇದಕ್ಕೆ ಸರಿಯಾದ ಆನ್ಸರು ಡಿ ಮಾತ್ರ. ಓಕೆ, ಇಷ್ಟು ಆಪ್ಷನ್ ಗೊತ್ತಿರಲಿ. ಓಕೆ, ರಾಮಕೃಷ್ಣ ಮಿಷನ್ ಸ್ಥಾಪನೆ ಆಗಿದ್ದು 1897. ಆದರೆ ಪ್ರಾರ್ಥನಾ ಸಮಾಜ ಅಂತ ಬಂದಿತ್ತು ಇಲ್ಲಿ ಆಪ್ಷನ್ ಇದೆ, ಸ್ವಲ್ಪ ಬಿಡಿಸ್ಕೊಂಡು. ಪ್ರಾರ್ಥನಾ ಸಮಾಜ ಸ್ಥಾಪನೆ ಆಗಿದ್ದು ಯಾವಾಗಪ್ಪ ಅಂದ್ರೆ 1867. ಯಾರು ಸ್ಥಾಪನೆ ಆಗಿದ್ರು? ಆತ್ಮಾರಾಮ್ ಪಾಂಡುರಂಗ. ಇವರು ಪ್ರಾರ್ಥನಾ ಸಮಾಜದ ಸ್ಥಾಪಕರು. ಇಷ್ಟು ಮಾಹಿತಿ ಗೊತ್ತಿರಲಿ ಸ್ನೇಹಿತರೆ ನಿಮಗೆ. ಓಕೆ, ನೆಕ್ಸ್ಟ್ ನೋಡಿ, ಸ್ವಾಮಿ ವಿವೇಕಾನಂದರ ಇದು ನೆಕ್ಸ್ಟ್ ಕ್ವಶನ್ ಕೇಳಿದ್ದು, ಸ್ವಾಮಿ ವಿವೇಕಾನಂದರ ಉಲ್ಲೇಖದಲ್ಲಿ ಕೆಳಗಿನ ಯಾವುದು ತಪ್ಪಾಗಿದೆ ಅಂತ ಕೊಟ್ಟಿದ್ದಾರೆ. ನೋಡಿ, ಮಾನವ ಸಹಾಯ ಮತ್ತು ಸಮಾಜ ಸೇವಾ ಅವರ ಮುಖ್ಯ ಉದ್ದೇಶವಾಗಿತ್ತು, ಒಂದನೇ ಆಪ್ಷನ್. ಎರಡನೇದು, ವಿವೇಕಾನಂದರ ಪ್ರಕಾರ ಕ್ರಿಯೆ ಇಲ್ಲದೆ ಜ್ಞಾನವು ನಿಷ್ಪ್ರಯೋಜಕ ಅಂತ ಇದೆ. ಮೂರನೇದು, ವಿವೇಕಾನಂದರ ಪ್ರಕಾರ ಜೀವನವು ಧರ್ಮ ಅಂತಿದ್ರು. ವಿವೇಕಾನಂದರು ವಿಗ್ರಹಾರಾಧನೆ ವಿರುದ್ಧ ಇದ್ರು ಅಂತಿದೆ. ಅಂದ್ರೆ ಇಲ್ಲಿ ತಪ್ಪು ಯಾವುದಿದೆ ಇದು ಗುರುತಿಸ್ಬೇಕು ನಾವು. ಓಕೆ, ಇದು ಕ್ವಶನ್ ಕೇಳಿದ್ದು ಆಲ್ರೆಡಿ, ಅದನ್ನ ಇದು ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ತಪ್ಪಾದ ಆನ್ಸರ್ ಆಪ್ಷನ್ ಯಾವ್ದಪ್ಪ ಅಂದ್ರೆ ವಿವೇಕಾನಂದರು ವಿಗ್ರಹಾರಾಧನೆ ವಿರೋಧರಾಗಿದ್ದರು ಅನ್ನೋದು ತಪ್ಪು. ಓಕೆ, ಯಾಕಂದ್ರೆ ಅವರು ವಿಗ್ರಹಾರಾಧನೆ ವಿರೋಧ ಮಾಡೇ ಇಲ್ಲ, ಆಪ್ಷನ್ ಕೊಟ್ಟಿದ್ದು ಅದು ತಪ್ಪಿದೆ. ನೋಡಿ, ವಿವೇಕಾನಂದರು ವಿಗ್ರಹಾರಾಧನೆಗೆ ಹೆಚ್ಚಿನ ಒತ್ತು ಕೊಟ್ಟಿದ್ರು. ನೋಡಿ, ಸ್ವಾಮಿ ವಿವೇಕಾನಂದರು 1862ರಲ್ಲಿ ಜನಿಸಿದರು ಮತ್ತು ನವ ಹಿಂದೂ ಧರ್ಮದ ಬೋಧಕ ಎಂದು ಕರೆಯುತ್ತಾರೆ. ಓಕೆ, ವಿವೇಕಾನಂದರು ವಿಗ್ರಹಾರಾಧನೆಯನ್ನು ಬೆಂಬಲಿಸಿದರು. ಓಕೆ, ಅದನ್ನು ಸರಳವಾದ ಆರಾಧನೆಯ ಮಾರ್ಗವೆಂದು ವಿವರಿಸಿದರು. ಅವರು 1897 ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದರು ಮತ್ತು ಜಗತ್ತಿಗೆ ಮಾನವ ಮೌಲ್ಯಗಳು ಶಿಕ್ಷಣ ನೀಡಿದರು. ಅವರು ಎಲ್ಲ ಧರ್ಮಗಳಿಗೆ ಗೌರವ ಘೋಷಿಸಿದರು ಮತ್ತು ನನ್ನನ್ನು ಮುಟ್ಟಬೇಡಿ ಎಂದು ಒಂದು ದೊಡ್ಡ ತಪ್ಪು ಎಂದು ಹೇಳುತ್ತಾರೆ. ಅಂದ್ರೆ ಆ ತರ ಯಾರಿಗೂ ನನ್ನ ಮುಟ್ಟಬೇಡಿ ಅಂತ ಅಂದವರು ಯಾರಿಗೂ ಹೇಳಿಲ್ಲ ಅಂತ, ಅಂದ್ರೆ ಎಲ್ಲ ಧರ್ಮವನ್ನು ಸಮಾನವಾಗಿ ಸ್ವೀಕರಿಸಿದ್ದಾರೆ. ಓಕೆ, ವಿವೇಕಾನಂದರು ಮಾನವೀಯತೆ, ನೆರವು ಮತ್ತು ಸಮಾಜ ಕಾರ್ಯವನ್ನು ತಮ್ಮ ಪ್ರಾಥಮಿಕ ಉದ್ದೇಶವಾಗಿ ಮಾಡಿಕೊಂಡರು. ನೆಕ್ಸ್ಟ್, ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ಆಚರಿಸಲು ಪ್ರತಿ ವರ್ಷವೂ ರಾಷ್ಟ್ರೀಯ ದಿನ ಆಚರಿಸಿದ ಇದು ಗೊತ್ತಿದೆ. 1893ರಲ್ಲಿ ಕೇತ್ರಿಯ ರಾಜ್ಯದ ಮಹಾರಾಜ ಅಜಿತ್ ಸಿಂಗ್ ಅವರ ಕೋರಿಕೆ ಮೇರೆಗೆ ವಿವೇಕಾನಂದ ಎಂಬ ಹೆಸರನ್ನು ನೀಡಲಾಯಿತು. ಅವರಿಗೆ ಮೂಲ ಹೆಸರೇನಿತ್ತು? ನರೇಂದ್ರನಾಥ್ ದತ್ ಅಂತಿತ್ತು. ನರೇಂದ್ರ ನಾಥ್ ದತ್ ಅಂತ ಹೆಸರಿತ್ತು. ಬಟ್ ಖೇತ್ರಿಯ ರಾಜ್ಯದ ಮಹಾರಾಜ ಅಜಿತ್ ಸಿಂಗ್ ರವರ ಕೋರಿಕೆ ಮೇರೆಗೆ ವಿವೇಕಾನಂದ ಎಂದು ಹೆಸರು ಇಡಲಾಯಿತು. ಕೊಡುಗೆಗಳು: ವೇದಾಂತ ಮತ್ತು ಯೋಗದ ಭಾರತೀಯ ತತ್ವಗಳನ್ನು ಜಗತ್ತಿಗೆ ಪರಿಚಯಿಸಿದರು. ಇವರು ಪಾಶ್ಚಾತ್ಯ ಶಿಕ್ಷಣದ ಮೂಲಕ ಹಿಂದೂ ಧರ್ಮದ ವ್ಯಾಕರಣವನ್ನು, ನವ ವೇದಾಂತವನ್ನು ಬೋಧಿಸಿದರು ಮತ್ತು ಆಧ್ಯಾತ್ಮಿಕತೆಯಲ್ಲಿ ಭೌತಿಕ ಪ್ರಗತಿಯೊಂದಿಗೆ ಸಂಯೋಜಿಸಲು ನಂಬಿದ್ದರು. ನಮ್ಮ ಮಾತೃಭೂಮಿಯ ಪುನರುಜ್ಜೀವನಕ್ಕಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿದರು. ಮನುಷ್ಯನನ್ನು ರೂಪಿಸುವ ಚಾರಿತ್ರ್ಯ ನಿರ್ಮಾಣ ಶಿಕ್ಷಣ ಪ್ರತಿಪಾದಿಸಿದರು. ನೋಡಿ, 1893ರಲ್ಲಿ ಚಿಕಾಗೋ ನಡೆದ ವರ್ಲ್ಡ್ ಪಾರ್ಲಿಮೆಂಟ್ ಆಫ್ ರಿಲಿಜನ್ ವಿಶ್ವ ಧರ್ಮ ಸಮ್ಮೇಳನ ಮಾಡಿದ ಭಾಷಣಕ್ಕಾಗಿ ಹೆಚ್ಚು ಹೆಸರುವಾಸಿಯಾಗಿ ಇಡೀ ಜಗತ್ತಿಗೆ ಭಾರತೀಯ ಸಂಸ್ಕೃತಿಯನ್ನು ಪರಿಚಯಿಸಿದರು. ಪ್ರಾಪಂಚಿಕ ಆನಂದ ಮತ್ತು ಬಾಂಧವ್ಯದಿಂದ ಮೋಕ್ಷವನ್ನು ಪಡೆಯುವ ನಾಲ್ಕು ಮಾರ್ಗಗಳನ್ನು ಅವರು ಪುಸ್ತಕದಲ್ಲಿ ವಿವರಿಸಲಾಗಿದೆ. ರಾಜಯೋಗ, ಕರ್ಮಯೋಗ, ಜ್ಞಾನಯೋಗ ಮತ್ತು ಭಕ್ತಿಯೋಗದ ಬಗ್ಗೆ ವಿವರಿಸಿದ್ದಾರೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ವಿವೇಕಾನಂದರನ್ನು ಆಧುನಿಕ ಭಾರತ ನಿರ್ಮಾಪಕ ಎಂದು ಕರೆದಿದ್ದಾರೆ. ಸಂಬಂಧಿಸಿದ ಅವರು 19ನೇ ಶತಮಾನದ ಅತೀಂದ್ರಿಯ ರಾಮಕೃಷ್ಣ ಪರಮಹಂಸರ ಮುಖ್ಯ ಶಿಷ್ಯರಾಗಿದ್ದರು. 1897ರಲ್ಲಿ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದರು. ರಾಮಕೃಷ್ಣ ಮಿಷನ್ ಮೌಲ್ಯಾಧಾರಿತ ಶಿಕ್ಷಣ, ಸಂಸ್ಕೃತಿ, ಆರೋಗ್ಯ, ಮಹಿಳಾ ಸಬಲೀಕರಣ, ಯುವಜನತೆ ಮತ್ತು ಬುಡಕಟ್ಟು ಕಲ್ಯಾಣ, ಪರಿಹಾರ ಮತ್ತು ಪುನರ್ವಸತಿ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವ ಸಂಸ್ಥೆಯಾಗಿದೆ. 1899ರಲ್ಲಿ ಅವರು ಬೇಲೂರಿನ ಮಠವನ್ನು ಸ್ಥಾಪಿಸಿದರು. ಅದು ಅವರ ಶಾಶ್ವತ ನಿವಾಸವಾಗಿತ್ತು. ಓಕೆ, ನೆಕ್ಸ್ಟ್ ನೋಡಿ, National Youth Day celebrated in which year, every year on ಅಂತಿದೆ. ಇದಕ್ಕೆ ಸರಿಯಾದ answer 12th January. It was first observed in 1985. Okay, ಒಂದ್ ಕಡೆ 1984 ಅಂತ ಕೊಟ್ಟಿದ್ದಾರೆ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. Whose birthday celebrated National Youth Day ಅಂದ್ರೆ ಸ್ವಾಮಿ ವಿವೇಕಾನಂದ್. ಅವರು ಜನಿಸಿದ್ದು 12th January 1863, ಮರಣ ಹೊಂದಿದ್ದು 4/7/1902 ಅಂದ್ರೆ 1902. He founded Ramakrishna Mission in 1897. Who give the name Vivekananda? Swami Vivekananda ಇದ್ರೆ ಅಜಿತ್ ಸಿಂಗ್ ಖೇತ್ರಿ ಅಂದ್ರೆ ಖೇತ್ರಿಯ ಮಹಾರಾಜ. ಓಕೆ, ನೆಕ್ಸ್ಟ್ ನೋಡಿ, 2024ರ National Youth Day theme ಅಂದ್ರೆ ಪ್ರತಿ ವರ್ಷ ಒಂದು ಥೀಮ್ ಇಟ್ಕೊಂಡು ಆಚರಣೆ ಮಾಡ್ತೀವಿ. ಬಟ್ ಪ್ರಜಾವಾಣಿ ಪೇಪರ್ನ ಅಥೆಂಟಿಕ್ ಆಗಿ ಫಾಲೋ ಮಾಡೋದು. ಬಟ್ ಪ್ರಜಾವಾಣಿ ಪೇಪರಲ್ಲಿ ಥೀಮ್ ಸಿಗಲಿಲ್ಲ ನನಗೆ. ಬಟ್ ಇವತ್ತಿನ ಪೇಪರನ್ನು ಓದೋಕ್ಕಾಗಿಲ್ಲ, ನನ್ನ ಡ್ಯೂಟಿ ಇದು ಆಗಿರುವ ಕಾರಣದಿಂದಾಗಿ, ಡ್ಯೂಟಿಯಲ್ಲಿ ಬಿಜಿ ಇರೋದ್ರಿಂದ. ಬಟ್ ಗೂಗಲ್ ಮಾಡಿದಲ್ಲಿ ಈ ಥರ ಥೀಮ್ ಸಿಕ್ತು ನನಗೆ. ಯೂತ್ ಫಾರ್ ಡಿಜಿಟಲ್ ಇಂಡಿಯಾ ಅಂತ ಇದೆ, ಮಾಹಿತಿ ಇದೆ, ನೋಡೋಣ, ಅದನ್ನು ಕ್ಲಾರಿಫೈ ಮಾಡ್ತೀನಿ. Theme for 2020 National Youth Day ಇದೆ, ಯೂತ್ ಫಾರ್ ಡಿಜಿಟಲ್ ಇಂಡಿಯಾ. 2024ರಲ್ಲಿ 160ನೇ anniversary of Swami Vivekananda ಇದೆ. News: the 27th editional National Youth Festival will be held ಎಲ್ಲಿ ಅಂದರೆ ನಾಸಿಕ್. ನಾಸಿಕ್ ಅಂದರೆ ಮಹಾರಾಷ್ಟ್ರ ನಡೀತದೆ. Union Education Minister launch Skill on Wheel initiative to empower the rural youth. ಅಂದ್ರೆ ಗ್ರಾಮೀಣ ಭಾಗದ ಯುವಕರನ್ನು ಅಭಿವೃದ್ಧಿ ಸಲುವಾಗಿ ಸ್ಕಿಲ್ಸ್ ಆನ್ ವೀಲ್ಸ್ ಇನಿಷಿಯೇಟಿವ್ ಆರಂಭಿಸಿದ್ದಾರೆ ಅಂತೆ. Okay, Youth are Unnat and Vikas with AI GPAI Summit 2023 ನಡೆದಿದೆ. Cabinet approves settings of Mera Yuva Bharat autonomous body for youth development. ಅಂದ್ರೆ ಯುವ ಜನರ ಸಬಲೀಕರಣಕ್ಕಾಗಿ ಒಂದು ಅಟಾನಮಸ್ ಬಾಡಿಯನ್ನು ಎಸ್ಟಾಬ್ಲಿಷ್ ಮಾಡಿದಾರೆ ಅಂತ ಕೇಂದ್ರ ಸರ್ಕಾರ. Minister of Youth Affairs and Sports Shri Anurag Thakur. Okay, ಹಾಗಾದ್ರೆ ಸ್ವಾಮಿ ವಿವೇಕಾನಂದ ವಿಮಾನ ನಿಲ್ದಾಣ ಎಲ್ಲಿದೆ? ಎಲ್ಲಿದೆಯಪ್ಪ ಅಂದ್ರೆ ಅದು ಛತ್ತೀಸ್ಗಢ. ಛತ್ತೀಸ್ಗಢದಲ್ಲಿ ಸ್ವಾಮಿ ವಿವೇಕಾನಂದ ವಿಮಾನ ನಿಲ್ದಾಣ ಇದೆ. ಒಂದು ಕಡೆ ಪ್ರಜಾವಾಣಿ ಪೇಪರ್ನಲ್ಲಿ, ಬೇರೆ ಪೇಪರ್ನಲ್ಲಿ ಥೀಮ್ ಏನು ಸಿಕ್ತಪ್ಪ ಅಂದ್ರೆ 2024ರ ಥೀಮ್ ಏನು ಸಿಕ್ತಪ್ಪ ಅಂದ್ರೆ ವಿಕಸಿತ ಭಾರತವು at 2047 ಯುವ ಕೆ ಲಿಯಾ ಯುವ ಕೆ ದ್ವಾರ್. ಇದು ಒಂದು ಕಡೆ ಸಿಕ್ತು. ಹೀಗಾಗಿ ಇದು ಕ್ಲಾರಿಫೈ ಮಾಡೋ ನೆಕ್ಸ್ಟ್ ಕ್ಲಾಸ್ನಲ್ಲಿ ಸ್ನೇಹಿತರೆ. Okay, next. Okay, thank you ಸ್ನೇಹಿತರೆ. ಇಲ್ಲಿವರೆಗೆ ಸ್ವಾಮಿ ವಿವೇಕಾನಂದರ ಹುಟ್ಟಿದ ದಿನದ ಪ್ರಯುಕ್ತವಾಗಿ 1985ರಿಂದ ರಾಷ್ಟ್ರೀಯ ಯುವ ದಿನವನ್ನು ಆಚರಣೆ ಮಾಡುತ್ತಾ ಬಂದಿರುವುದರಿಂದ ಅದಕ್ಕೆ ಸಂಬಂಧಪಟ್ಟಂತ ತಮಗೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಸಮಗ್ರವಾಗಿ ವಿಶ್ಲೇಷಣೆ ಮಾಡಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ತಮಗೆ ಇಷ್ಟ ದಯವಿಟ್ಟು ಒಂದು ಲೈಕ್ ಕೊಡಿ ಸ್ನೇಹಿತರೆ, ಹಾಗೂ ವಿಡಿಯೋವನ್ನು ಅವಶ್ಯಕತೆ ಇದ್ದರೆ ಶೇರ್ ಮಾಡಿ ಸ್ನೇಹಿತರೆ, ಹಾಗೂ ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. All the best. ನಮಸ್ಕಾರ ಸ್ನೇಹಿತರೆ.